ಇದು ಸ್ಟಾರ್ಟಿಂಗ್ ಬ್ರಿಡ್ಜ್.
ಸ್ಟಾರ್ಟಿಂಗ್.
ಇಲ್ಲಿಂದ ಸಿರುಗುಪ್ಪ ಟಚ್ ಆಗ್ತೈತೆ ಇದು ಬ್ರಿಡ್ಜ್.
ಇದು ಸ್ಟಾರ್ಟಿಂಗ್ ಬ್ರಿಡ್ಜ್. ಇಲ್ಲಿಂದ ಸುರುಗುಂಪಿಗೆ ಟಚ್ ಆಗ್ತತೆ.
ಈ ಕಡೆ ಈ ಸೈಡ್
ದಡಸುಗೂರು, ಚಿನ್ನೂರು,
ಇದು ಸೆಂಟ್ರ್ ಊರು ದಡಿಸೂಗೂರು.
ದಡಸುಗೂರು
ಹಳೆ ಬ್ರಿಡ್ಜ್ ಅದಲ್ಲ,
ಹಳೆ ಬ್ರಿಡ್ಜ್ ಅದು. ಅಲ್ಲಿ ಲಾರಿ ಹೊಂಟತಲ್ಲ, ಅದು ಹಳೆ ಬ್ರಿಡ್ಜ್. ಇದು ಸ್ಟಾರ್ಟ್ ಮಾಡಿ ಕೂಡ 15 ದಿನ ಆಯ್ತು ಅಷ್ಟೇ. 15 ದಿನ.
ಹಳೆ ಬ್ರಿಡ್ಜ್ ಏನು ಕಾಣಿತು. ಇದು ಎಷ್ಟು ದಿನದಲ್ಲಿ ಆಗ್ಬೋದು?
ಇದು ಸುಮಾರು ಒಂದು ವರ್ಷ, 2 ವರ್ಷ, 1 ವರ್ಷ, 2 ವರ್ಷ ಅಂದಾರ ಅಂದ್ರೆ ಚಕ ಚಕ ಆಗೋಗತ್ತೆ.
1.5 ವರ್ಷ, 2 ವರ್ಷ. ಯಾಕಂದ್ರೆ ಇವರು ಇಲ್ಲೇ ಇರ್ತಾರಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ. ಏನೇ ಕೆಲಸ ನಡೀತಾ ಇದೆ, ಕೆಲಸ ನಡೀತಾ ಇದೆ ಇಲ್ಲಿ.
ಇಲ್ಲಿ ನಾವು ಕೆಲಸ ಮಾಡಿದವರು ನಾಳೆ ಬೆಳಗ್ಗೆ ಕೂಡ ನಮ್ಮ ಹೆಸರು ಇರುತ್ತೆ.
ಅದೇ ಈ ನೆನಪಿರ್ಲಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದ್ರೆ ಈ ಹೊಸ ಬ್ರಿಡ್ಜ್ ನಾವು ಇರ್ತೀವೇ ಇಲ್ಲ ಇನ್ನು ಸ್ವಲ್ಪ ದಿನ ಆದಮೇಲೆ, ಆದ್ರೆ ಬ್ರಿಡ್ಜ್ ಇದ್ದೇ ಇರುತ್ತೆ, ಹೌದಿಲ್ಲ?
ಕರೆಕ್ಟ್
ಈಗ ನೋಡು, ಅದು 60-70 ವರ್ಷ ಆಗೈತೆ, ಕಟ್ಟಿದವ್ರು ಐದಾರು ಇಲ್ಲ ಗೊತ್ತಿಲ್ಲ, ಬ್ರಿಡ್ಜ್ ಮಾತ್ರ ನೆನಪು ಇದ್ದೇ ಇದೆ.
ಐದಾರ ಒಂದು ನನಗೆ ತಿಳಿದಂಗೆ ಒಂದು 50 ಮಂದಿ ಇದ್ದಾರೆ.
ನೋಡಿದೆ, ಮತ್ತೇನು ಬೇಕಾಗಿದೆ 50 ಜನ. ಇದು ಎಷ್ಟು ದಿನ ಆಗಿರ್ಬೋದು ಕಟ್ಟಕ್ಕೆ? ಎಷ್ಟಲಂತ ಇದೆ?
10 ದಿನ ಆಗಿ
10 ದಿನ. ನೋಡೋಣ ಹೆಂಗೆ ಕಟ್ಟವ್ರು ಒಳಗಡೆ.
ಅಲ್ಲಿ ಕಟ್ಟಿದ್ದಿದೆ ನೋಡಿ, ಅದು ಮುಗಿದು ಹೋಗಿದೆ ಕಟ್ಟಿದ್ದು.
ಅವಾ ಏನು ಭಯಂಕರ ಕಟ್ಟಾರ. ಇದು ಇನ್ನೂ ಮುಗ್ದಿಲ್ಲ ಏನೋ ಕಟ್ಟೋದು?
ಇನ್ನ ಇದೆ, ಇದು ಮುಗಿದೋಗಿದೆ.
ಒಳಗೆ ನೋಡಿ ರೌಂಡ್ ಹೆಂಗೆ ಸುತ್ತವ್ರೆ ಒಳಗಡೆ, ಮಸ್ತ್ ಸುತ್ತವ್ರೆ ನೋಡಿ. ಪೈಪಿಗೆ ಸೇಫ್ಟಿ ಆಗಿ ಇರಲಿ ಅಂತಲ್ಲ. ಇಷ್ಟಿಷ್ಟಲಂತೂ ಪೈಪ್ ಒಳಗಡೆ ಪರವಾಗಿಲ್ಲ. ಈ ಥರ ಮತ್ತೆ ಕಟ್ತಾ ಇದ್ದಾರಲ್ಲ ಇಲ್ಲಿ.
ಇಲ್ಲಿ ಇನ್ನ ಈ ಥರ ದೊಡ್ಡ ದೊಡ್ಡ ಲೆಂತ್ ಕಟ್ತಿದೆ, ದೊಡ್ಡ ಲೆಂತ್ ಆತ ಇನ್ನ.
ಇಲ್ಲಿ ಕೆಲಸ ಆ ಸೈಡ್ ನಡೀತಾ ಇದೆಯಲ್ಲ,
ಕೆಲಸ ಎಲ್ಲ ಆ ಸೈಡು, ಇನ್ನ ಆ ಸೈಡ್ ಇದೆ. ಇಲ್ಲಿ ತುಂಬಾ ಯಾವ ಸೈಡ್ ಅಂದ್ರೆ ಆ ಸೈಡ್ ಚಕ ಚಕ ಆತಾ ಇದೆ, ತುಂಬಾ ಚಕ ಚಕ ಆತಾ ಇದೆ.
ಎಲ್ಲ ವರ್ಕಿಂಗ್ ನಡೀತಾ ಇದೆ. ಪರವಾಗಿಲ್ಲ,
ಪರವಾಗಿಲ್ಲ, ಇಷ್ಟ ಮಾತ್ರ.
ನಾವಿಲ್ಲಂದ್ರೂ ಪರವಾಗಿಲ್ಲ, ಈ ನೆನಪು ಇದ್ದೇ ಇರ್ತದಲ್ಲ.
ಹಾ ಇರ್ತದೆ.
ಇದು ಇನ್ನೂ ಬ್ರಿಡ್ಜ್ ಆಗಿಲ್ಲ. ಅವಲೇ ಇದೊಂದು ವಿಡಿಯೋ ಮಾಡಿಬಿಟ್ರೆ ನೆನಪಲ್ಲೇ ಉಳ್ಕೊಂತತೆ.
ಈ ನೆನಪು ಇರ್ಲಿ ಅಂತಾನೆ ಮಾಡ್ತಿರೋದು.
ಹೆಂಗೆ ಕಟ್ಟವ್ರು, ಮಸ್ತ್ ಕಟ್ಟಾರ ನೋಡಿ,
ಈ ನೆನಪು ನಾವಿಬ್ಬರು ಇರೋದು, ಈ ನೆನಪು ಬೇಸಿದ್ರೆ ಬೇಸಿರುತ್ತೆ.
ಚೆನ್ನಾಗಿರಲಿ. ಯಾಕಂದ್ರೆ ಊರಲ್ಲಿದ್ದರೆ ಭಾಳ ತೊಂದರೆ ಅಂತ ರೋಡ್ ಈ ಕಡೆ ಮಾಡ್ತಾಯಿದ್ದಾರೆ. ಪರವಾಗಿಲ್ಲ, ಗುಡ್ ಗುಡ್ ಗುಡ್.
ಅಲ್ಲಿ
ಜನಕ್ಕಾಗಿ ಕಟ್ಟಿದ್ದು ಇದು ಬೈಪಾಸ್ ಬ್ರಿಡ್ಜ್. ಹಳೆ ಬ್ರಿಡ್ಜು ಗಟ್ಟಿಗೆ ಇದೆ, ಇನ್ನ ಹೊಸ ಬ್ರಿಡ್ಜ್ ಕೂಡ ತಯಾರು ಮಾಡಿದ್ದಾರೆ. ಆ ಬ್ರಿಡ್ಜ್ ಕಟ್ಟೆ ಈಗ 70-80 ವರ್ಷ ಆಗೈತಂತ ಅಂತಿದಾರೆ.
ಅದು
70-80 ಆ ವಯಸ್ಸದವ್ರು ಇದ್ದವರು ಅವಕ್ಕೆ ನಾವು ನೋಡಿ ಅಂತ ಇದಾರ.
ವರ್ಕಿಂಗ್ ವರ್ಕಿಂಗ್ ನಡೆಯಕ್ಕುಂತದ.
ಇನ್ನ ಯಾವ ವರ್ಷದಾಗ ಆಗೈತೋ ಗೊತ್ತಿಲ್ಲ, ಅದು
ಅಲ್ಲಿ ಒಂದೆರಡು ಕಾಲಮ್, ನಾಲ್ಕು ಕಾಲಮ್ ಆಗ್ಯಾವ.
ಆಗ್ತದ.
ನಾಳೆ ಬ್ರಿಡ್ಜ್ ಇಟ್ಕೊಂಡು ಇದು ಕೂಡ ಪರವಾಗಿಲ್ಲ ಅಲ್ಲ. ಇದು ಬೈಪಾಸ್ಗೆ ಸೆಟ್ ಆಗ್ತದ, ಅದು ಊರಲ್ಲಿ ಸೆಟ್ ಆಗ್ತದ.
ಅದು ಊರಿಗೆ ಇದು ಬೈಪಾಸ್, ಫುಲ್ಲು ಬೈಪಾಸ್ ಥರ ಮಾಡ್ತಿದಾರೆ.
ಹಾಂ, ಇಷ್ಟು ಜಾಗ ಫ್ರೀಯಾಗಿ ಸಿಗಲ್ಲ. ಹಳ್ಳಿ ಸೊಗಡು ಅಂದ್ರೆ ಹಳ್ಳಿ ಸೊಗಡೆ, ಗಿಡ ಮರಗಳು, ದೇವಸ್ಥಾನ. ಕಟ್ಟಕ್ಕೆ ಎಷ್ಟು ದಿನ ಆಯ್ತು ಇದು?
ಈಗ ಭಾಳ ದಿನ ಆಯಿತು, ಸ್ವಲ್ಪ ಪೆಂಡಿಂಗ್ ಬಿದ್ದಿತ್ತು.
ಹಳೆ ದೇವಸ್ಥಾನ ಇತ್ತಲ್ಲ ಇಲ್ಲಿ.
ಹಳೆ ದೇವಸ್ಥಾನ ತೆಗೆದು ಹೊಸ ದೇವಸ್ಥಾನ, ಅದು ಹಳೆ ಅದೇ ದೇವಸ್ಥಾನ ಕಟ್ಟಕ.
ಹಾಂ, ಬಸವಣ್ಣ ನೋಡೋಕೆ ದೇವಸ್ಥಾನ ಕುಂದ್ರಿಸ್ಬೇಕು, ಕುಂದ್ರಿಸಲ್ಲ. ಹಿಂದೂ ಪ್ರಕಾರ ಮುಕ್ಕಾದ್ರೆ ಅದು ಏನೋ ಸ್ವಲ್ಪ ಚೂರು ಡ್ಯಾಮೇಜ್ ಆದರೆ ಕಟ್ಟಲ್ಲ, ಅದು ವೇಸ್ಟ್ ಇದ್ದಂಗೆ. ಇದರಲ್ಲಿ ಗಮನಿಸಿದ್ರೆ ಒಂದು ಕಂಬಿ ಇಲ್ಲ, ಹೆಂಗೆ ಕಟ್ಟಿರ್ಬೋದು ಇದು ನೋಡಿ. ನಮಗೇನು ಹೆಮ್ಮೆ ಅಂದ್ರೆ ಅವತ್ತಿಗೆ ಇವತ್ತಿಗೆ ಭಾಳ ವ್ಯತ್ಯಾಸ ಅಂದ್ರೆ ಆ ಬ್ರಿಡ್ಜಿಗೆ ಈ ಬ್ರಿಡ್ಜಿಗೆ ಭಾಳ ವ್ಯತ್ಯಾಸ ಐತೆ.
ಇದಕ್ಕೆ ಬುನಾದಿ ಎಂಬುದು
ಇದ್ರ ಬಗ್ಗೆ ಹೇಳ್ಬ. ಬರೀ ಕೊಲ್ಲ ಇದಾವೆ ಇಲ್ಲಿ ಬಂಡಿಯಲ್ಲಿ, ಎಲ್ಲಿ ಕಂಬಿನೇ ಹಾಕಿಲ್ಲ. ಇದಕ್ಕೆ ರಾಡ್ ಹಾಕಿಲ್ಲಲ್ಲ,
ಅಸಲು ರಾಡ್ ಅಂಬುದಿಲ್ಲ.
ಬರೀ ಕೊಲ್ಲಿಂದ ಕಟ್ಟ್ಯಾರ.
ಇಲ್ಲಿಂದ ಕಟ್ಟಿ ಬರೇ ಕೊಲ್ಲಿಂದ.
ಹಂಗಂದ್ರೆ 70 ವರ್ಷದಿಂದ ಅವತ್ತು ಕಟ್ಟ್ಯಾರ ಅಂದ್ರೆ ಹೆಮ್ಮೆ ಬೀಳ್ಬೇಕಲ್ಲ ನಾವು.
70 ವರ್ಷ ಹಿಂದೆ ಕಟ್ಟಿದ್ದು ಬ್ರಿಡ್ಜಿ
ನೋಡಿ ಇವತ್ತು
ಜಬರ್ದಸ್ತ್ ಇದೆ. ಆದ್ರೆ ಕೂಡ ಬಿಟ್ಟು ಸೈಡ್ ಆಗ್ತದೆ.
ಅಲ್ಲ, ಆ ಬ್ರಿಡ್ಜಿಗೆ ಎಷ್ಟು ರಾಡ್ ಹಾಕ್ತಾ ಇದ್ದಾರೆ,
ಅದಕ್ಕೆ ಕಾಲಂ, ರಾಡು, ಬುನಾದಿ ಇನ್ನರ್ ಎಲ್ಲ ಇದೆ.
ಇದಕ್ಕೆ ಬರೀ ಬಂಡಿ ಮೇಲೆ ಇಟ್ಟು
ಬರೇ ಕೊಲ್ಲಿಂದ.
ನೋಡಿ. ಇದು ಬರೀ ಕಟ್ಟಿದ್ರೆ ಇನ್ನೂ ಜುಮ್ ಅಂದಿಲ್ಲಲ್ಲ.
ಇಲ್ಲ ಇಲ್ಲ, ನಿಮ್ಗೆ ಅನುಮಾನ ಇದ್ರೆ ನೋಡ್ಬೋದು.
ತಡಿ, ಹನುಮಾನ್ ಬಡಾಕ ಏನೈತೆ, ಬರೀ ಕೊಲ್ಲೆ ಕಾಣಿಸ್ತದೆ, ಬರೀ ಕೊಲ್ಲೆ ಕಾಣಿಸ್ತದೆ.
ಕೊಲ್ಲಿದೆ.
ಅಲ್ಲಿ ಕೂಡ ಅಷ್ಟೇ. ಹಂಗಂದ್ರೆ ಹಳೆ ಜನಕ್ಕೆ ಒಂದು ಸಲಟ್ ಹೊಡ್ಲೇಬೇಕಲ್ಲ. ಯಾಕಂದ್ರೆ ಕಂಬಿ ಇಲ್ದ ಕಟ್ಟ್ಯಾರ ಅಂದ್ರೆ ಸಾಮಾನ್ಯ ಮಾತಲ್ಲ.
ಗ್ರೇಟ್.
ಅವತ್ತಿಗೆ ಕಟ್ಬಿಟ್ಟಾರೆ, ಇವತ್ತು ಕಂಬಿ ಹಾಕಿ ಕಟ್ತಾ ಇದ್ದಾರೆ, ರಾಡುಗಳು ಹಾಕಿ.